ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮ್ಮೆಲ್ಲರಿಗೂ ಲೋಕರಕ್ಷಕರು ನಮಗಾಗಿ ಕಲ್ವಾರಿಯ ಶಿಲುಬೆಯ ಮೇಲೆ ತನ್ನನ್ನೇ ಯಜ್ಞವಾಗಿ ಅರ್ಪಿಸಿದವನೂ ಆಗಿರುವಂಥ ಯೇಸುವಿನ ನಾಮದಲ್ಲಿ ವಂದನೆಗಳು. ನಿಮ್ಮೆಲ್ಲರಿಗೂ ಹ್ಯಾಪಿ ಗುಡ್ ಫ್ರೈಡೆ, ಶುಭ ಶುಕ್ರವಾರದ ಶುಭಾಶಯಗಳು. ನಿನ್ನೆಯ ದಿನದಲ್ಲಿ ಒಬ್ಬ ಸಹೋದರರು, ಅಂದರೆ ಮುಸ್ಲಿಂ ಸಹೋದರರು ನಮ್ಮೊಟ್ಟಿಗೆ ಮಾತನಾಡುತ್ತಿರುವಾಗ, ಸರ್, ಯೇಸುವು ಶಿಲುಬೆಯ ಮೇಲೆ ಸತ್ತರು, ಯಾತನೆ ಪಟ್ಟರು ಅಂತ ನೀವು ಹೇಳಿದ್ರಿಷ್ಟೊತ್ತು, ಹಾಗಾದರೆ ಯೇಸು ಯಾತನೆ ಪಟ್ಟಾಗ, ನೀವು ಸತ್ತಾಗ ನಿಮಗೆ ಹೇಗೆ ಅದು ಗುಡ್ ಫ್ರೈಡೆ ಆಗುತ್ತದೆ, ಒಳ್ಳೆಯದು ಯಾಕಾಗುತ್ತದೆ, ಅದು ಕೆಟ್ಟದ್ದಲ್ವಾ ಎಂದು ಕೇಳಿದರು. ಆಗ ನಾವು ಅವರಿಗೆ ವಿವರಿಸಿ ಹೇಳಿದೆವು, ಯೇಸುವು ಪಾಪಿಗಳಾದ ನಮಗಾಗಿ ಶಿಲುಬೆಯ ಮೇಲೆ ಮರಣಿಸಿ ಯಾತನೆ ಪಟ್ಟು ಹಿಂಸೆ ಪಟ್ಟು ನಮ್ಮನ್ನು ಬಿಡುಗಡೆ ಮಾಡಿದ್ದರಿಂದ ನಮಗೆ ಒಳ್ಳೆಯದು ತಾನೇ, ಅದು ಬಿಡುಗಡೆ ತಾನೇ, ಅದೇ ಗುಡ್, ಅದೇ ನಮಗೆ ಶುಭವು ಎಂದು ಹೇಳಿದೆವು. ಹೌದು ದೇವಜನವೇ, ಶುಭ ಶುಕ್ರವಾರ ಎಂಬುದು ದಿನದಲ್ಲಿ ಇಲ್ಲ, ಯೇಸು ಕ್ರಿಸ್ತರು ಮಾಡಿದ ತ್ಯಾಗದಲ್ಲಿ ಇರುವಂಥದ್ದು, ಆತನು ನಮಗಾಗಿ ಮಾಡಿದ ಕಾರ್ಯಗಳಲ್ಲಿ ಇರುವಂಥದ್ದೇ ಶುಭ ಶುಕ್ರವಾರವಾಗಿದೆ. ದೇವಜನವೇ, ನಿಮಗೆ ಗೊತ್ತಿದೆಯಲ್ಲ, ನೋ ಕ್ರಾಸ್ ನೋ ವಿಕ್ಟರಿ ಅಂತ ಹೇಳ್ತಾರೆ. ಯಾಕೆಂದರೆ ನೋ ಕ್ರಾಸ್ ನೋ ಕ್ರೌನ್ ಅಂತಲೂ ಹೇಳುವಂಥದ್ದು ನೋಡುತ್ತಾ ಇದ್ದೇವೆ. ಅಂದರೆ ಮುಳ್ಳಿನ ಕಿರೀಟವಿಲ್ಲದೆ ಮಹಿಮೆಯ ಕಿರೀಟವು ಇಲ್ಲವೇ ಇಲ್ಲ. ಇವತ್ತು ನಾವು ಆ ರೀತಿಯಾಗಿ ನಮಗಾಗಿ ಏಸಪ್ಪ ಮಾಡಿದ ತ್ಯಾಗದ ಕುರಿತಾಗಿ ಯಾವ ರೀತಿ ನಮಗೆ ಮಹಿಮೆಯ ಕಿರೀಟವನ್ನು ತರುವುದಕ್ಕಾಗಿ ಆತನು ಮುಳ್ಳಿನ ಕಿರೀಟವನ್ನು ಧರಿಸಿದನು, ಯಾತನೆ ಪಟ್ಟನು ಎಂಬುದೆಲ್ಲವನ್ನ ನಾವು ತೇಳಿ ತಿಳಿದುಕೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೆಯ ಅಧ್ಯಾಯ ಎರಡನೆಯ ವಚನ. ಆತನು ತನ್ನ ಮುಂದೆ ಇಟ್ಟಿದ್ದ ಸಂತೋಷಕ್ಕೋಸ್ಕರ ಅವಮಾನವನ್ನು ಅಲಕ್ಷ್ಯ ಮಾಡಿ ಶಿಲುಬೆಯ ಮರಣವನ್ನು ಸಹಿಸಿಕೊಂಡು ದೇವರ ಸಿಂಹಾಸನದ ಬಲಗಡೆಯಲ್ಲಿ ಆಸನಾರೂಢನಾಗಿದ್ದಾನೆ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಆಮೇನ್, ಹಾಲೆಲೂಯ. ನನ್ನ ಪ್ರೀತಿಯ ದೇವಜನವೇ, ಅದಕ್ಕೆ ಕೆಲವರು ಹೇಳುವಂಥ ವಿಚಾರವೇನೆಂದರೆ, ಹೋರಾಟವಿಲ್ಲದೆ ಗೆಲುವಿಲ್ಲ, ರಾತ್ರಿ ಇಲ್ಲದೆ ಸೂರ್ಯೋದಯವಿಲ್ಲ.
ವೆಚ್ಚವಿಲ್ಲದೆ ನಾವು ಖರೀದಿ ಮಾಡೋಕ್ಕೂ ಆಗಲ್ಲ. ಅದೇ ರೀತಿಯಲ್ಲಿ ಶಿಲುಬೆ ಇಲ್ಲದೆ ಕಿರೀಟವಿಲ್ಲ ಎಂದು ಹೇಳುತ್ತಾರೆ. ಅಂದರೆ ಇದೇನು, ಇದರ ಅರ್ಥ ಏನಂದರೆ, ನೋವಿನ ಹಿಂದೆ, ಸೋಲಿನ ಹಿಂದೆ, ಹಿಂಸೆಯ ಹಿಂದೆ ಖಂಡಿತವಾಗಿ ಜಯವುಂಟು, ಬಿಡುಗಡೆಯುಂಟು. ಹೋರಾಟ ಇಲ್ಲದೆ, ಪ್ರಯಾಸವಿಲ್ಲದೆ ಪ್ರತಿಫಲವಿಲ್ಲ. ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ಒಂದು ವೇಳೆ ಈ ದಿನ ಹೋರಾಟ ಇದೆ ಅಂದರೆ ನಾಳೆ ಗೆಲುವಿದೆ ಎಂದು ನಾವು ನಂಬಬೇಕು. ಪ್ರೀತಿಯ ದೇವಜನವೇ, ಶುಭ ಶುಕ್ರವಾರವಿಲ್ಲದೆ ಖಂಡಿತವಾಗಿ Easter ಇಲ್ಲ. ಯೇಸುವು ಮರಣಿಸದೇ ಇದ್ದರೆ ಪುನರುತ್ಥಾನವೆಲ್ಲಿ? ಹೌದಲ್ವಾ? ಹಾಗಾದರೆ ಯೇಸು ಕ್ರಿಸ್ತರು ಕಲ್ವಾರಿಯ ಮೇಲೆ, ಆ ಗೋಲ್ಗತಾ ಗುಡ್ಡದ ಮೇಲೆ ನಮಗಾಗಿ, ಅಂದರೆ ನಿಮಗಾಗಿ ನನಗಾಗಿ ಆತನು ಸ್ವಪ್ರಾಣವನ್ನ ಅರ್ಪಿಸಿದ್ದು ಸತ್ಯವಾದಂಥ ವಿಚಾರ. ಯೇಸು ಕ್ರಿಸ್ತರು ಆ ಯಾತನೆಯನ್ನ, ಆ ನೋವನ್ನ ಅನುಭವಿಸದೇ ಇದ್ದರೆ ಖಂಡಿತವಾಗಿ ಈ ವಾಕ್ಯದಲ್ಲಿ ಹೇಳಿದ ಹಾಗೆ ಆತನು ಮಹಿಮೆಯನ್ನ ಕಾಣಲಿಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ಈ ದಿನ ಶುಕ್ರವಾರದಲ್ಲಿ ಅಲ್ಲ ಇರುವಂಥದ್ದು ಮುಖ್ಯತ್ವ, ಅದು ಇರುವಂಥದ್ದು ಶಿಲುಬೆಯಲ್ಲಿ, ಅದು ಇರುವಂಥದ್ದು ಶಿಲುಬೆಯಲ್ಲಿ ಮರಣಿಸಿದ ಯೇಸುವಿನಲ್ಲಿ. ಅವರು ಕೇಳಿದರು ಮುಸ್ಲಿಂ ಸಹೋದರರು, ಓ ಶುಭ ಶುಕ್ರವಾರ ಯಾವಾಗಲೂ ಶುಕ್ರವಾರವೇ ಬರುತ್ತಾ? ಹೌದು. Easter ಯಾವಾಗಲೂ ಭಾನುವಾರವೇ ಬರುತ್ತಾ? ಹೌದು. ಅಂದರೆ Easter ಅಂದರೆ ಪುನರುತ್ಥಾನ, the resurrection day ಅಂತ ನಾವು ಕರೆಯುತ್ತೇವೆ. Easter ಅನ್ನುವಂಥ ಪದಕ್ಕಿಂತ ನಾವು ಶುಭ ಶುಕ್ರ ಶುಭ Easter ಮತ್ತು ಶುಭ ಶುಕ್ರವಾರವನ್ನು ನಾವು ಪ್ರಾಮುಖ್ಯವಾಗಿ ಕಾಣುತ್ತೇವೆ. ಅಂದರೆ ಈ ಒಂದು ರೆಸರಕ್ಷನ್ಗಿಂತ ಈ ಶುಕ್ರವಾರ ಅಂದರೆ ಯೇಸು ಶಿಲುಬೆಯಲ್ಲಿ ಮರಣಿಸಿದ್ದೇ ಬಹಳ ಪ್ರಾಮುಖ್ಯವಾಗಿರುವಂಥದ್ದು. ಈ ಒಂದು ಇಬ್ರಿಯ ಹನ್ನೆರಡು ಎರಡನೇ ವಚನದಲ್ಲಿ ನೋಡುತ್ತೇವೆ, ಆತನು ತನ್ನ ಮುಂದೆ ಇಟ್ಟಿದ್ದ ಸಂತೋಷಕ್ಕೋಸ್ಕರ, ಅಂದರೆ ಮುಂದಿರುವ ಸಂತೋಷ, ಮಾನವರನ್ನ ರಕ್ಷಿಸಬೇಕೆಂಬ ಆ ಒಂದು ಸಂತೋಷ, ಆ ಒಂದು ವಿಚಾರವನ್ನ ಅಲ್ಲಿ ಹೇಳುತ್ತದೆ. ಆ ಮುಂದಿಟ್ಟುಕೊಂಡು ಮುಂದೆ ಇದ್ದಂಥ ಆ ಜಯವನ್ನು, ಆ ಒಂದು ಮರಣದ ಕೊಂಡಿಯನ್ನು ಮುರಿಯುವುದನ್ನು, ಮನುಷ್ಯರಿಗೆ ಬಿಡುಗಡೆಯನ್ನು ಕೊಡುವುದನ್ನು ನೆನೆಸಿಕೊಂಡಂಥ ಯೇಸು ಕ್ರಿಸ್ತರು ಅವಮಾನವನ್ನು, ನಿಂದೆಯನ್ನು, ಹಿಂಸೆಯನ್ನು, ಆತನು ಮರಣವನ್ನು ಸಹಿಸಿಕೊಂಡನು ಎಂದು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ನಮ್ಮ ಕಷ್ಟಗಳಲ್ಲಿ, ಹಿಂಸೆಗಳಲ್ಲಿ, ನೋವುಗಳಲ್ಲಿ ನಾವು ಕೂಡ ಇದನ್ನೇ ನೆನೆಸಬೇಕು. ನನ್ನ ಈ ಶಾರೀರಿಕ ಬಲಹೀನತೆ, ನನ್ನ ಕುಟುಂಬದ ಈ ಸಮಸ್ಯೆ, ಈ ಒಂದು ಸ ಏನು ಸಂಕಟಗಳು, ಸಾಲಗಳು, ಪ್ರತಿಯೊಂದಕ್ಕೂ ಒಂದು ದಿವಸ ಜಯವುಂಟು ಎಂದು ನಿರೀಕ್ಷೆಯಿಂದ ಇರಬೇಕು. ಆ ನಿರೀಕ್ಷೆಯೇ ಈಗ ಇರುವ ನೋವುಗಳನ್ನು ಸಹಿಸಲಿಕ್ಕೆ ಸಾಧ್ಯವಾಗುತ್ತದೆ. ನನಗೆ ಬಿಡುಗಡೆ ಉಂಟು ಎಂದು ನಾವು ನಿರೀಕ್ಷೆ ಇಲ್ಲದೆ ಹೋದರೆ ನೋವು ಅಧಿಕವಾಗುತ್ತದೆ, ಸಹಿಸಲು ಸಾಧ್ಯವಾಗುವುದಿಲ್ಲ.
ಈಗ ಒಂದು ವೇಳೆ ನಮಗೆ ಹುಷಾರಿಲ್ಲ, ಒಂದು ಸೂಜಿಯನ್ನು ಅಂದರೆ ಇಂಜೆಕ್ಷನನ್ನು ಹಾಕಿಸಿಕೊಳ್ಳುವುದಕ್ಕೆ ನಾವು ಭಯಪಟ್ಟರೆ ಖಂಡಿತವಾಗಿ ನಮಗೆ ನೋವಾಗ್ತದೆ, ಗೊತ್ತು. ಓಕೆ, ನಾನು ಈ ಇಂಜೆಕ್ಷನನ್ನು ತೆಗೆದುಕೊಂಡ್ರೆ, ಈ ಸ್ವಲ್ಪ ನೋವನ್ನು ಸಹಿಸಿಕೊಂಡ್ರೆ ನನಗೆ ಶಾರೀರಿಕವಾಗಿ ಎಲ್ಲ ನೋವು ಕಡಿಮೆ ಆಗುತ್ತದೆ ಎಂದು ನಾವು ನಂಬುತ್ತೇವೆ. ಮಾತ್ರೆಗೆ ನುಂಗುವುದಕ್ಕೆ ಕೆಲವರಿಗೆ ತುಂಬ ಕಷ್ಟ, ಆದರೆ ಮಾತ್ರೆ ನುಂಗಿದ ಮೇಲೆ ಬಿಡುಗಡೆಯಾಗುತ್ತದೆ ಎಂದು ಗೊತ್ತು. ಆಪರೇಷನ್ ಕಷ್ಟ, ಬೇಡ ಅನಿಸುತ್ತದೆ, ಆದರೆ ನಂತರ ಅದು ಸುಖವನ್ನು ಕೊಡುತ್ತದೆ. ಹೆರಿಗೆಯ ಸಮಯವು ಭಯಂಕರ ವೇದನೆ, ಆದರೆ ಹೆರಿಗೆಯ ನಂತರ ಮಗುವನ್ನು ನೋಡುವಾಗ ತಾಯಿಗೆ ಸಂತೋಷ. ಹಾಗೆಯೇ ಆ ಹೆರಿಗೆ ಸಮಯ, ಇಂಜೆಕ್ಷನ್ ಸಮಯ, ಆಪರೇಷನ್ ಸಮಯ, ಅವಮಾನದ ಸಮಯ, ನಿಂದೆಯ ಸಮಯ, ಇದೆಲ್ಲವೂ ಏನಾಗುತ್ತದೆ ಅಂದರೆ ನಮಗೆ ತುಂಬ ತುಂಬ ಕೇಡಾಗಿ ನೋವಾಗಿ ಪರಿಣಮಿಸುತ್ತದೆ. ಅದೇ ರೀತಿಯಲ್ಲಿ ಯೇಸು ಕ್ರಿಸ್ತರು ಈ ಶುಕ್ರವಾರದಂದು, ಅಂದರೆ ಆ ದಿನದಲ್ಲಿ ಯೇಸುವು ಶಿಲುಬೆಗೆ ಏರಿದರು ಎಂಬುದನ್ನು ನೋಡುವಾಗ ಬರೀ ಸಂತೋಷ ಆಗ ಇಲ್ಲ, ಎಲ್ಲ ನಿಂದೆನೆ, ಎಲ್ಲ ಅವಮಾನವೇ, ಎಲ್ಲ ವಿರೋಧವೇ. ಆದರೆ ಯೇಸು ಕ್ರಿಸ್ತರಲ್ಲಿ ಒಂದು ದೃಷ್ಟಿ ಇತ್ತು. ಎಲ್ಲಿ ಹೇಳ್ತದೆ, ಆತನು ತನ್ನ ಮುಂದೆ ಇಟ್ಟಿದ್ದ ಸಂತೋಷಕ್ಕೋಸ್ಕರ ಅವಮಾನವನ್ನು ಅಲಕ್ಷ್ಯ ಮಾಡಿ ಶಿಲುಬೆಯ ಮರಣವನ್ನು ಸಹಿಸಿಕೊಂಡನು. ಈ ಯಾವಾಗ ಶಿಲುಬೆಯ ಮರಣವನ್ನು ಸಹಿಸಿಕೊಂಡನೋ ಆಗ ನೋಡುತ್ತೇವೆ, ಮುಂದೆ ದೇವರ ಬಲಗಡೆಯಲ್ಲಿ ಸಿಂಹಾಸನದಲ್ಲಿ ಆಸನಾರೂಢನಾದನು ಎಂದು ನೋಡುತ್ತಾ ಇದ್ದೇವೆ. ಹಾಗಾದರೆ ನನ್ನ ಪ್ರಿಯ ದೇವಜನವೇ, ಇದು ನಿಮಗೂ ನನಗೂ ಒಂದು ಆತ್ಮೀಯ ಪಾಠವಾಗಿದೆ. ಈ ದಿನ ನಾವು ಸಹಿಸಿಕೊಂಡರೆ ಮುಂದಿನ ದಿನದಲ್ಲಿ ಖಂಡಿತವಾಗಿಯೂ ಮಹಿಮೆಯನ್ನು ಕಾಣುತ್ತೇವೆ. ಈ ದಿನ ಯೇಸುವಿಗೆ ಇಟ್ಟ ಆ ಮುಳ್ಳಿನ ಕಿರೀಟವೇ ಮುಂದೊಂದು ದಿನ ಒಂದು ನೆರಳಿನಂತೆ, ಆ ಕಡೆ ನೆರಳಿನಂತೆ ಏನು ನಾವು ನೋಡುತ್ತಾ ಇದ್ದೇವೆ, ಒಂದು ಕಿರೀಟವು ಮಹಿಮೆಯ ಕಿರೀಟ ಕಾಣಿಸ್ತಾ ಇದೆ. ಒಬ್ಬ ಅರಸನು ರಾಜನಾಗಬೇಕಾದರೂ ಆ ಹೋರಾಟ ಇದೆ, ಶತ್ರುವಿನ ಈ ವಿರೋಧ ಮಾಡ್ತಾರೆ, ಯುದ್ಧ ಮಾಡಬೇಕಾಗ್ತದೆ, ಅನೇಕವಿರ್ತವೆ. ಮಹಿಮೆ ಕಿರೀಟ ಸುಮ್ಮನೆ ಬರಲ್ಲ, ಓಕೆನಾ? ಜಯವು ಸುಮ್ಮನೆ ಬರಲ್ಲ, ಯಾವಾಗಲೂ ಹೋರಾಟ ಇದ್ದೇ ಇರ್ತದೆ. ಪರೀಕ್ಷೆಯ ನಂತರ ಪ್ರತಿಫಲ ಇರ್ತದೆ, ಅದಲ್ವಾ? ಅದೇ ರೀತಿಯಲ್ಲಿ ನಮ್ಮ ಜೀವಿತಗಳಲ್ಲಿಯೂ ಪರೀಕ್ಷೆಯ ನಂತರ ಪ್ರತಿಫಲ ಇರುತ್ತದೆ ಎಂದು ನಾವು ನೋಡುತ್ತಾ ಇದ್ದೇವೆ. ನಾವು ಕ್ರೈಸ್ತರಾಗಿರುವುದು, ನಾವು ಕೂಡ ನಮ್ಮ ಶಿಲುಬೆಯನ್ನು ಹೊತ್ತುಕೊಂಡು ಯೇಸುವಿನ ಹಿಂದೆ ಹೋಗ್ಬೇಕಂತೆ. ಅಂದರೆ ಯೇಸು ಶಿಲುಬೆಯನ್ನು ಹೊತ್ಕೊಂಡು ಹೋಗ್ಬಿಟ್ಟಿದ್ದಾನೆ, ಇನ್ನು ಮುಗೀತು, ನಾವೇನು ಹೊರಬೇಕಾಗಿಲ್ಲ ಅಂತಲ್ಲ. ಯೇಸು ಸ್ವಾಮಿ ಹೇಳುತ್ತಾರೆ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಹದಿನಾರನೇ ಅಧ್ಯಾಯ ಇಪ್ಪತ್ತ ನಾಲ್ಕನೇ ವಚನದಲ್ಲಿ, ಯೇಸು ತನ್ನ ಶಿಷ್ಯರಿಗೆ ಹೇಳಿದ್ದೇನೆಂದರೆ, ಯಾವನಿಗಾದರೂ ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ಅವನು ತನ್ನನ್ನು ನಿರಾಕರಿಸಿ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬರಲಿ ಎಂದು ಯೇಸು ಸ್ವಾಮಿ ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಯಾವನಿಗಾದರೂ ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ಅವನು ತನ್ನನ್ನು ನಿರಾಕರಿಸಬೇಕು, ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ಬರಬೇಕು. ಅಂದರೆ ಈ ಲೋಕದಲ್ಲಿ ಇರುವಂಥ ಒಂದು ಕಷ್ಟಗಳನ್ನು, ಸಮಸ್ಯೆಗಳನ್ನು, ವಿರೋಧಗಳನ್ನು, ಹಿಂಸೆಗಳನ್ನು, ಅವಮಾನಗಳನ್ನು ಸಹಿಸಿಕೊಳ್ಳಬೇಕು. ಜಯ ದೇವರು ಕೊಡುತ್ತಾರೆ. ಆದರೆ ದೇವರೇ, ನಾನು ಹೋಗ್ಲಿಕ್ಕೆ ಇಷ್ಟ ಇಲ್ಲ, ನೀನೇ ಎಲ್ಲವನ್ನ ಮಾಡಿಬಿಡು ನನಗೋಸ್ಕರ, ನನ್ನ ಕೈಯಲ್ಲಿ ಆಗುವುದಿಲ್ಲ ಎಂದು ಹೇಳುವುದಲ್ಲ. ನಾವೇ ಹೋಗಬೇಕು, ದೇವರು ಜೊತೆಯಲ್ಲಿ ಇರುತ್ತಾರೆ. ಹೌದು, ನನಗೋಸ್ಕರ ನೀನೇ ಮಾಡಿಬಿಡು ಯೇಸುವೆ, ನನಗೋಸ್ಕರ ನೀನೇ ಎಕ್ಸಾಮ್ ಬರೆದು ಬಿಡು, ನನಗೋಸ್ಕರ ನೀನೇ ಈ ಸಮಸ್ಯೆ ನಿವಾರಿಸ್ಬಿಡು ಅಲ್ಲ. ನಾವಲ್ಲಿ ಹೋದರೆ ನಮಗೆ ದೇವರು ಸಹಾಯವನ್ನು ಮಾಡುತ್ತಾರೆ ಎಂದು ನಾವು ನೋಡುತ್ತಾ ಇದ್ದೇವೆ. ಯೇಸು ಕ್ರಿಸ್ತರು ಯಾಕೆ ನಮಗೋಸ್ಕರವಾಗಿ ಶಿಲುಬೆಯನ್ನು ಏರಿದರು? ಅದನ್ನು ನಾವು ಇಬ್ರಿಯ ಪತ್ರಿಕೆಯಲ್ಲಿ ಹತ್ತನೇ ಅಧ್ಯಾಯದಲ್ಲಿ ನಾಲ್ಕರಿಂದ ಏಳು ವಚನಗಳ ತನಕ ಓದುತ್ತೇವೆ. ಹೋರಿಗಳ ಮತ್ತು ಹೋತಗಳ ರಕ್ತದಿಂದ ಪಾಪಗಳು ಪರಿಹಾರವಾಗುವುದು ಅಸಾಧ್ಯವಾಗಿದೆಯಲ್ಲ, ಆದುದರಿಂದ ಈ ಕ್ರಿಸ್ತನು ಭೂಲೋಕದೊಳಗೆ ಬರುವಾಗ, ದೇವರೇ, ಯಜ್ಞ ನೈವೇದ್ಯಗಳು ನಿನಗೆ ಇಷ್ಟವಾಗಿರಲಿಲ್ಲ, ನನಗೆ ದೇಹವನ್ನು ಸಿದ್ಧ ಮಾಡಿಕೊಟ್ಟಿ, ಸರ್ವಾಂಗ ಹೋಮಗಳಲ್ಲಿಯೂ ದೋಷ ಪರಿಹಾರಕ ಯಜ್ಞಗಳಲ್ಲಿಯೂ ನೀನು ಸಂತೋಷ ಪಡಲಿಲ್ಲ. ಆಗ ನಾನು, ಇಗೋ ದೇವರೇ, ನಿನ್ನ ಚಿತ್ತವನ್ನು ನೆರವೇರಿಸುವುದಕ್ಕೆ ಬಂದಿದ್ದೇನೆ, ಗ್ರಂಥದ ಸುರುಳಿಯಲ್ಲಿ ನನ್ನನ್ನು ಕುರಿತು ಬರೆದದೆ ಎಂದು ಹೇಳಿದೆನು ಅನ್ನುತ್ತಾನೆ. ನೋಡಿದ್ರ, ಯೇಸು ಸ್ವಾಮಿ ತಾನು ಏನಾಗಿದ್ದಾನೆ? ಒಂದು ಯಜ್ಞದ ರೂಪವಾಗಿ ಆತನೇನು ಮಾಡಿದ್ದಾನೆ? ತನ್ನನ್ನು ಸರ್ವಾಂಗ ಹೋಮ, ಸಿದ್ಧವಾದಂಥ ಹೋಮವಾಗಿ, ದೋಷ ಪರಿಹಾರಕ ಯಜ್ಞ, ಅಂದರೆ ಒಂದು ದೋಷವನ್ನು ಪರಿಹರಿಸುವುದಕ್ಕಾಗಿ ಯಜ್ಞವಾಗಿ ಯೇಸು ಕ್ರಿಸ್ತರು ತನ್ನನ್ನು ತಾನು ಸಮರ್ಪಿಸಿಕೊಂಡರು. ಈಗಲೂ ಅನೇಕ ಏನೋ ಕೆಲವು ಆ ಮತಗಳಲ್ಲಿ, ಧರ್ಮಗಳಲ್ಲಿ ಬಲಿ ಕೊಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅದು ಮುಂದುವರಿಯುತ್ತಾ ಇದೆ. ಆದರೆ ಕ್ರೈಸ್ತರಿಗೆ ಒಂದೇ ಸಾರಿ, ಅಂದರೆ ಕ್ರೈಸ್ತರಿಗೆ ಅಂದರೆ ಕ್ರೈಸ್ತರಿಗೆ ಅರ್ಥ ಆಗಿರೋದು, ಆದರೆ ಸಕಲ ಮಾನವರ ಪಾಪ ಪರಿಹಾರಕ್ಕಾಗಿ ಯೇಸು ಕ್ರಿಸ್ತರು ಆತನು ಬಲಿಯಾದನು. ಆತನು ಕ್ರೈಸ್ತರಿಗೆ ಅಂತಲ್ಲ, ಯಾವ ಧರ್ಮದವರಿಗೆ ಅಲ್ಲ, ಮಾನವರಿಗಾಗಿ. ಪ್ರಿಯ ದೇವಜನವೇ, ಮಾನವರ ಪಾಪ ಪರಿಹಾರಕ್ಕಾಗಿ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆಯೇ ಹೊರತು ಕ್ರೈಸ್ತರಿಗೆ ಅಂತ ಅಲ್ಲ. ಮಾನವರನ್ನು ರಕ್ಷಿಸುವುದಕ್ಕೆ ಕ್ರಿಸ್ತನು ಭೂಲೋಕದೊಳಗೆ ಬರುವಾಗ ಯಜ್ಞ ನೈವೇದ್ಯವಾಗಿ ತನ್ನನ್ನು ಸಮರ್ಪಿಸಿಕೊಂಡನು ಎಂದು ನಾವು ನೋಡುತ್ತಾ ಇದ್ದೇವೆ. ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದದ್ದ ಉದ್ದೇಶವನ್ನು ಮಾರ್ಕನು ಬರೆದ ಸುವಾರ್ತೆ ಹತ್ತು ನಲವತ್ತೈದರಲ್ಲಿ ಮನುಷ್ಯ ಕುಮಾರನು ಸಹ ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಅನೇಕರನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ತನ್ನ ಪ್ರಾಣವನ್ನು ಈಡು ಕೊಡುವುದಕ್ಕೂ ಬಂದನು ಎಂದು ಹೇಳಿದನು ಅಂತ ನೋಡುತ್ತಾ ಇದ್ದೇವೆ. ಈಗಲೂ ಕುರಿಯನ್ನು, ಕೋಳಿಯನ್ನು, ಕೆಲವು ಪ್ರಾಣಿಗಳನ್ನು ನಮ್ಮ ಬದಲಾಗಿ ಸಮರ್ಪಿಸುವುದು, ಅರ್ಥ ಆಯ್ತಲ್ಲ? ನಮ್ಮ ಬದಲಾಗಿ ನಾವು ನಾವು ಸಾಯಬೇಕಾಗಿತ್ತು, ನಾವು ಯಜ್ಞವಾಗಬೇಕಾಗಿತ್ತು, ನಮ್ಮ ಬದಲಾಗಿ ಅಂತ ಅವರು ಕೊಡುತ್ತಾರೆ. ಮೊದಲು ಇದೇ ಹಳೆ ಒಡಂಬಡಿಕೆಯಲ್ಲಿ ನೆರವೇರುತ್ತಾ ಇದ್ದಿದ್ದು. ಈಗ ಯೇಸು ಸ್ವಾಮಿ ಮಾನವರ ಪಾಪ ಪರಿಹಾರಾರ್ಥವಾಗಿ ತನ್ನನ್ನೇ ಯಜ್ಞವಾಗಿ ಸಮರ್ಪಿಸಿಕೊಂಡನು. ಒನ್ಸ್ ಫಾರ್ ಆಲ್ ಅಂತ ಹೇಳುತ್ತಾರೆ. ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ಯೇಸು ಕ್ರಿಸ್ತರು ಮಾಡಿದ ಕಾರ್ಯವನ್ನು ನೆನೆಸಿಕೊಳ್ಳಬೇಕು. ಆತನು ನಮಗಾಗಿ ಬಲಿಯಾಗಿದ್ದಾನೆ. ನಿಮ್ಮ ದ್ರೋಹಗಳನ್ನು, ನನ್ನ ಪಾಪಗಳನ್ನು, ನಮ್ಮೆಲ್ಲರ ಶಾಪಗಳನ್ನು ಆತನು ಹೊತ್ತುಕೊಂಡನು. ಈ ದಿನದಲ್ಲಿ ಅಂದರೆ ದಿನದಲ್ಲಿ ಅಂದರೆ ಈ ದಿನದಲ್ಲಿ ನೆನಪಿಸಿಕೊಳ್ಳುತ್ತಾ ಇದ್ದೇವೆ. ನಮಗಾಗಿ ಎರಡು ಸಾವಿರ ವರ್ಷಗಳ ಹಿಂದೆ ಆ ಕಲ್ವಾರಿಯ ಗುಡ್ಡದ ಮೇಲೆ, ಗೊಲ್ಗೊಥಾ ಎಂಬ ಗುಡ್ಡದ ಮೇಲೆ ಅನೇಕ ಜನರ ನಡುವೆ ಶಿಲುಬೆಯ ಇಬ್ಬರು ಕಳ್ಳರ ಮಧ್ಯದಲ್ಲಿ ತನ್ನನ್ನು ತಾನು ಒಪ್ಪಿಸಿಕೊಟ್ಟನು. ನಮ್ಮ ದೋಷಗಳ ನಿಮಿತ್ತ, ನಮ್ಮ ಕೆಟ್ಟ ಆಲೋಚನೆಗಳ ನಿಮಿತ್ತ ಆತನಿಗೆ ಮುಳ್ಳಿನ ಕಿರೀಟವು ಇಡಲ್ಪಟ್ಟಿತು. ಆದರೆ ಅದನ್ನು ಆತನು ಸಹಿಸಿಕೊಂಡನು. ಕಾರಣ ಏನು ಗೊತ್ತಾ? ಮುಂದೆ ಅದೊಂದು ದಿನ ಮಹಿಮೆಯ ಕಿರೀಟವಾಗಿ ಬರುತ್ತದೆ. ಈ ದಿನ ಕ್ರೈಸ್ತರಾಗಿರುವಂಥ ನಾವು ತುಂಬ ಸುಮ್ಮನೆ ಹ್ಯಾಪಿ ಗುಡ್ ಫ್ರೈಡೇ ಅಂತ ವಿಶ್ ಮಾಡ್ಕೊಂಡ್ಬಿಟ್ಟು ಆ ದಿನದಲ್ಲಿ ಮಾತ್ರ ಅದು ಇದು ಹೇಳಿಬಿಟ್ಟು ಆ ದಿನದಲ್ಲಿ ಹೆಚ್ಚಾಗಿ ವಾಕ್ಯವನ್ನು ಧ್ಯಾನ ಮಾಡಿಬಿಟ್ಟು ಬಿಟ್ಟು ಬಿಟ್ಟು ಹೋದರೆ ಯಾವ ಪ್ರಯೋಜನವೂ ಇಲ್ಲ. ದೇವಜನವೇ, ಜ್ಞಾಪಕ ಮಾಡಿಕೊಳ್ಳಬೇಕು, ಈ ಲೋಕದಲ್ಲಿ ಬರುವ ಎಲ್ಲ ಹಿಂಸೆಗಳು, ಎಲ್ಲ ವಿರೋಧಗಳು, ಕರ್ತನಿಗಾಗಿ ನೀವು ಮಾಡಿದಂಥ ಪ್ರತಿಯೊಂದು ತ್ಯಾಗ, ದೇವರಿಗಾಗಿ ನೀವು ನಿಂತ ಪ್ರತಿಯೊಂದು ನಿಲ್ಲುವಿಕೆ ಪ್ರತಿಫಲವನ್ನು ತಂದು ಕೊಡುತ್ತದೆ. ಅದನ್ನು ಮಾತ್ರ ನೀವು ಮರೆಯಬಾರದು ದೇವಜನವೇ, ನೀವು ಮರೆಯಬಾರದು. ಸ್ವತಃ ಸ್ವಂತ ಮನೆಯಲ್ಲಿ ಗಂಡನಿಂದ, ಹೆಂಡತಿಯಿಂದ, ಮಕ್ಕಳಿಂದ, ಸಂಬಂಧಿಕರಿಂದ ವಿರೋಧಗಳು ಬರುತ್ತವೆ. ಈ ಕಾಲಘಟ್ಟದಲ್ಲಿ ನೀವು ನೋಡುತ್ತಾ ಇದ್ದೀರಾ, ಅನೇಕ ವಿಧವಾದಂಥ ಹಿಂಸೆಗಳು, ವಿರೋಧಗಳು ದೇವಜನರ ವಿರುದ್ಧವಾಗಿ ಬರ್ತಾ ಇದೆ. ಕ್ರಿಸ್ತ ನಂಬಿಕೆಯಲ್ಲಿ ನಿಲ್ಲುವುದು ಸುಲಭ ಅಲ್ಲ. ಯೇಸು ಕ್ರಿಸ್ತನನ್ನು ನಂಬುವುದು ಸುಲಭವಲ್ಲ, ಅದರಲ್ಲಿ ನಡೆಯುವುದು ಸುಲಭವಲ್ಲ. ಆದರೆ ಒಂದು ತೀರ್ಮಾನ ಮಾಡಿಕೊಳ್ಳಬೇಕು, ಅಪ್ಪ ಯೇಸುವೇ, ನನಗಾಗಿ ನೀನು ಶಿಲುಬೆಯಲ್ಲಿ ಯಾತನೆ ಪಟ್ಟಿ, ನಾನು ಸುಖ ಹೊಂದುವಂತೆ ನೀನು ನೊಂದಿ, ನೀನು ಹಿಂಸೆ ಪಟ್ಟಿ, ನೀನು ಗಾಯಗೊಂಡಿ, ನೀನು ಮುಳ್ಳಿನ ಕಿರೀಟವನ್ನು ಧರಿಸಿದಿ, ಗಾಯಗಳನ್ನು ಹೊಂದಿ ನನ್ನನ್ನು ಬಿಡುಗಡೆ ಮಾಡಿದ್ದೀಯ, ನಿನಗೆ ಸ್ತೋತ್ರಪ್ಪ. ನೀನು ನನ್ನನ್ನು ಬಿಡಿಸುವುದಕ್ಕಾಗಿ ಮಾರ್ಕ ಹತ್ತು ನಲವತ್ತೈದರಲ್ಲಿ ಅನೇಕರನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ತನ್ನ ಪ್ರಾಣವನ್ನು ಈಡುಕೊಡುವುದಕ್ಕಾಗಿ ಬಂದನು ಎಂದು ಹೇಳಿದನು. ನಾನು ಬಂದಿರೋದು ಅದಕ್ಕೋಸ್ಕರ, ನನ್ನ ಪ್ರಾಣವನ್ನು ಈಡುಕೊಟ್ಟು ನಿಮ್ಮನ್ನು ಬಿಡಿಸಿಕೊಳ್ಳುವುದಕ್ಕೋಸ್ಕರ. ದೇವಜನವೇ, ಯಾವ ಸ್ನೇಹಿತನು, ಯಾವ ತಂದೆ ತಾಯಿಗಳು ಯಾರೂ ಮಾಡದೇ ಇರುವಂಥ ತ್ಯಾಗವನ್ನು ನಮ್ಮ ತಂದೆ ದೇವರು ಮಾಡಿದ್ದಾರೆ, ಏಸಪ್ಪ ಮಾಡಿದ್ದಾರೆ. ಅದಕ್ಕೆ ನಾವು ನನಗಾಗಿ ಏಸು ಮರಣಿಸಿದರು, ನನಗಾಗಿ ಪ್ರಾಣ ಕೊಟ್ಟ ದೇವರು ಒಬ್ಬರೇ, ಇನ್ನು ಯಾವ ದೇವರುಗಳು ಅಂತ ಕರೆಯಿಸಿಕೊಳ್ಳುವವರು ತಮ್ಮ ಪ್ರಾಣಗಳನ್ನು ನಮಗಾಗಿ ಕೊಡಲಿಲ್ಲ. ಬೇಕಾದರೆ ನಾನು ಬೇರೊಬ್ಬರ ಪ್ರಾಣವನ್ನು ನಿನಗೋಸ್ಕರ ತೆಗಿತೀನಿ, ನಾನು ಅದು ಮಾಡ್ತೀನಿ, ಇದು ಮಾಡ್ತೀನಿ. ಯಾರೂ ತನ್ನ ಪ್ರಾಣವನ್ನು ಕೊಡಲಿಲ್ಲ. ನಮ್ಮ ಪಾಪ ನಿವಾರಣಾರ್ಥವಾಗಿ ಏಸು ಸ್ವಾಮಿ ಮಾತ್ರ ನಮ್ಮ ನಮಗಾಗಿ ಪ್ರಾಣ ಕೊಟ್ಟಿದ್ದಾನೆ. ನೀವು ಯೇಸು ಸ್ವಾಮಿಗೆ ಏನು ಮಾಡ್ತೀರಾ? ಹ್ಯಾಪಿ ಹ್ಯಾಪಿ ಗುಡ್ ಫ್ರೈಡೆ, ಶುಭ ಶುಕ್ರವಾರದ ಶುಭಾಶಯಗಳು ಎಂದು ಹೇಳಿ ಅಷ್ಟಕ್ಕೆ ನಿಲ್ಲಿಸಿಬಿಡ್ತೀರಾ? ಈ ದಿನ ಮಾತ್ರ ಅನೇಕರು ಸಭೆಯಲ್ಲಿ ಹೋಗುತ್ತಾರೆ. ಕೇವಲ ರೆಸರೆಕ್ಷನ್ ಡೇಗೆ, ಪುನರುತ್ಥಾನ ಭಾನುವಾರಕ್ಕೆ ಮಾತ್ರ ಆಲಯಕ್ಕೆ ಹೋಗುತ್ತಾರೆ. ಉಳಿದ ವಾರಗಳು, ಉಳಿದ ದಿನಗಳು, ಉಳಿದ ಸಮಯಗಳು ಎಲ್ಲಿದ್ದೀವಿ? ನಿಜವಾಗಿಯೂ ಪ್ರತಿದಿನ ದೇವರನ್ನ ಪ್ರೀತಿಸ್ತೇವಾ, ಧ್ಯಾನಿಸ್ತೇವಾ, ಆತನಿಗಾಗಿ ಜೀವಿಸ್ತೇವಾ? ನಮಗಾಗಿ ಆತನು ತನ್ನ ಪ್ರಾಣವನ್ನೇ ಕೊಟ್ಟಿರುವಾಗ ನಾವು ಆತನಿಗಾಗಿ ಏನು ಮಾಡ್ತೇವೆ? ಆತನು ಹೇಳಿದ ಹಾಗೆ ನಮ್ಮ ಶಿಲುಬೆಯನ್ನು, ಅಂದರೆ ಜವಾಬ್ದಾರಿ, ಹಿಂಸೆ, ನಿಂದನೆ, ನೋವು, ಎಲ್ಲ ಹೋರಾಟಗಳು ಕರ್ತನಿಗಾಗಿ ನಾವು ಕೂಡ ಪ್ರತಿನಿತ್ಯ ಶಿಲುಬೆಯನ್ನು ಹೊತ್ತುಕೊಂಡು ಕರ್ತನ ಹಿಂದೆ ನಡೆಯುತ್ತಾ ಇರಬೇಕು. ಅದು ಬಹಳ ಮುಖ್ಯ. ಅದು ನಮಗೆ ಬಿಡುಗಡೆಯನ್ನು, ಜಯವನ್ನು ಕೊಡುತ್ತದೆ. ಇವತ್ತು ನೀವು ಅನುಭವಿಸುತ್ತಿರುವ ಎಲ್ಲ ವೇದನೆಗಳು, ನೋವುಗಳು ಒಂದು ದಿವಸ ಸಂತೋಷವಾಗಿ, ಮಹಿಮಕರವಾಗಿ ಅನಿಸುತ್ತದೆ. ಆ ಸಂತೋಷವನ್ನು ಅನುಭವಿಸಬೇಕಾದರೆ ಈ ನೋವನ್ನು ಸಹಿಸಬೇಕು, ಅದಲ್ವಾ? No cross, no crown. ಶಿಲುಬೆ ಇಲ್ಲದೆ ಕಿರೀಟವಿಲ್ಲ, ನೋವಿಲ್ಲದೆ ಸಂತೋಷವಿಲ್ಲ, ಅವಮಾನವಿಲ್ಲದೆ ಗೌರವ ಇಲ್ಲ. ನಮ್ಮ ಜೀವಿತದಲ್ಲಿ ಖಂಡಿತ ಇವತ್ತಿರುವ ಸ್ಥಿತಿ ನಾಳೆ ಇರುವುದಿಲ್ಲ. ನಾನು ನಿನ್ನೆ ದಿನದಲ್ಲಿ ಈ ಮಾತನ್ನು ಅಂದುಕೊಳ್ಳುತ್ತಾ ಇದ್ದೆ. ಇಪ್ಪತ್ತೆರಡು ವರ್ಷಗಳ ಹಿಂದೆ ಏನು ನನ್ನ ಜೀವಿತದಲ್ಲಿ ಮೈನಸ್ ಆಗಿತ್ತೋ ಅದು ಇವತ್ತು ಪ್ಲಸ್ ಆಗಿ ಮಾರ್ಪಟ್ಟಿದೆ. ಇಪ್ಪತ್ತೆರಡು ವರ್ಷಗಳು ಅದಕ್ಕೆ ಬೇಕಾಗುತ್ತದೆ ಕೆಲವು ಸಾರಿ. ಆದರೆ ದೇವರು ಮಾರ್ಪಡಿಸಿಕೊಡುವುದು ಸತ್ಯವಾದಂಥ ಕಾರ್ಯ. ಪ್ರೀತಿ ದೇವಜನವೇ, ನಾವು ನೋಡುತ್ತಾ ಇದ್ದೀವಿ ಯೋಹಾನನು ಬರೆದ ಸುವಾರ್ತೆಯಲ್ಲಿ.
ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಮೂವತ್ತನೇ ವಚನದಲ್ಲಿ ಯೇಸು ಆ ಹುಳಿರಸವನ್ನು ತಕೊಂಡು ಮೇಲೆ ತೀರಿತು ಎಂದು ಹೇಳಿ ತಲೆಬಾಗಿಸಿ ಆತ್ಮವನ್ನು ಒಪ್ಪಿಸಿಕೊಟ್ಟನು. ಅಂದರೆ ತಾನು ಯೇಸುಸ್ವಾಮಿ ಏನು ಮಾಡಿದರು ಗೊತ್ತಾ? ತನ್ನ ಆತ್ಮವನ್ನು ಒಪ್ಪಿಸಿಕೊಟ್ಟನು. ಮುಂಚೆ, ಅದಕ್ಕಿಂತ ಮುಂಚೆ ತೀರಿತು, it is finished. ನಾನು ಏನಕ್ಕಾಗಿ ಬಂದೆನು, ಯಾವ ಕೆಲಸವನ್ನು ಮಾಡಬೇಕಂತ ಬಂದೆನು, ಅದನ್ನು ಮಾಡಿ ಮುಗಿಸಿದ್ದೇನೆ. ನನ್ನ ಸಹೋದರಿ ಸಹೋದರ, ನೀವು ಕೂಡ ನಾನು ಕೂಡ, ಏನು ನೀವು ಕೂಡ ನಾನು ಕೂಡ ಏನು ಮಾಡಬೇಕು ಹೇಳಬೇಕು. ಏನಂತ? ನಾನು ಈ ಲೋಕದಲ್ಲಿ ಬಂದ ಉದ್ದೇಶವನ್ನು ನಾನು ಕ್ರಿಸ್ತನನ್ನು ದೃಷ್ಟಿಸಿ ಹಿಂಬಾಲಿಸಿ ನಡೆದಿದ್ದೇನೆ. ನಾನು ಕರ್ತನಿಗೆ ಸ್ತೋತ್ರ ಮಾಡುತ್ತೇನೆ. ನೀವು ಕೂಡ ಈ ಮಾತನ್ನು ಹೇಳಲಿಕ್ಕೆ ಸಾಧ್ಯ ಆಗ್ತದ? ದೇವರೇ, ನಾನು ಓಟವನ್ನು ಓಡಿದ್ದೇನೆ, ಸ್ಥಿರಚಿತ್ತದಿಂದ ಓಡಿದ್ದೇನೆ, ಜಯವನ್ನು ಕಂಡಿದ್ದೇನೆ, ಗುರಿಯನ್ನು ಮುಟ್ಟುವ ತನಕ ವಿಶ್ವಾಸದಿಂದ ಓಡುತ್ತೇನೆ ಎಂದು ಹೇಳಲಿಕ್ಕೆ ಸಾಧ್ಯವಾಗುತ್ತದ? ಯೇಸು ಕ್ರಿಸ್ತನ ಬಳಿಗೆ ಬಂದರೆ ಆತನು ಜಯದ ಜೀವಿತವನ್ನು ನಿಮಗೂ ನನಗೂ ಖಂಡಿತ ಕೊಡುತ್ತಾನೆ. ನಮಗೆ ಗೊತ್ತು, ಶುಭ ಶುಕ್ರವಾರದ ನಂತರ ರೆಸರಕ್ಷನ್ ಡೇ ಇದೆ ಅಂತ ಗೊತ್ತು. ಅದೇ ರೀತಿಯಲ್ಲಿ ನಾವು ನೆನಪು ಮಾಡಿಕೊಳ್ಳಬೇಕು. ಇವತ್ತಿನ ಸಮಸ್ಯೆ, ಸಂಕಟ, ಸಾಲ, ವೇದನೆಗಳು, ಅನಾರೋಗ್ಯಗಳು ನಾಳೆಯ ದಿನದ ಆರೋಗ್ಯಕ್ಕೆ, ಬಿಡುಗಡೆಗೆ, ಸಮಾಧಾನಕ್ಕೆ, ಆಶೀರ್ವಾದಕ್ಕೆ. ಪ್ರಕಟಣೆ ಗ್ರಂಥದಲ್ಲಿ ಇಪ್ಪತ್ತ ಎರಡನೇ ಅಧ್ಯಾಯ ಹದಿನೇಳನಲ್ಲಿ ಆತ್ಮನು ಮದಲಗಿತ್ತಿಯು ಬಾ ಅನ್ನುತ್ತಾರೆ. ಕೇಳುವವನು ಬಾ ಅನ್ನಲಿ, ಬಾಯಾರಿದವನು ಬರಲಿ, ಇಷ್ಟವುಳ್ಳವನು ಜೀವಜಲದ ಜೀವಜಲವನ್ನು ಕ್ರಯವಿಲ್ಲದೆ ತೆಗೆದುಕೊಳ್ಳಲಿ. ಇಷ್ಟವುಳ್ಳವನಿಗೆ ಮಾತ್ರನೇ ಸಂದೇಶಗಳು. ನಿಮಗಿಷ್ಟ ಇದೆಯಲ್ವಾ? ಕೊನೆಯವರೆಗೂ ವಿಡಿಯೋನ ನೋಡಿದ್ದೀರಲ್ವ? ನನ್ನ ಪ್ರಿಯ ದೇವಜನವೇ, ನಾನು ಬಹಳ ಕಷ್ಟಪಟ್ಟು ಬೇಗ ಬೇಗ ದಿನಕ್ಕೆ ಎರಡು ಎರಡು ಮಾತುಗಳನ್ನು ಹಾಕ್ತಾ ಇದ್ದೆ. ಆದರೆ ಇವತ್ತು ಶುಭ ಶುಕ್ರವಾರದಂದು ಮೂರು ವಿಡಿಯೋಗಳನ್ನು ಮಾಡಿ ಹಾಕಬೇಕು ಅಂದ್ಕೊಂಡೆ. ಆದರೆ ನಿನ್ನೆ ಮೊನ್ನೆ ವಿಡಿಯೋ ಹಾಕಿದ ಮೇಲೆ ತುಂಬ ಜನರು ಅದನ್ನು ನೋಡಲಿಲ್ಲ. ನಾನು ಅಂದ್ಕೊಳ್ತಾ ಇದ್ದೆ, ದೇವರೇ, ದಿನಕ್ಕೆ ಎರಡು ವಿಷಯಗಳನ್ನು ನಾನು ವಿಡಿಯೋ ಮಾಡಿ ಹಾಕುವುದರ ಪ್ರಯೋಜನವೇನು ಎಂದು ನಾನು ಇನ್ನು ಮೂರು ಮಾತುಗಳಿತ್ತು, ಅದನ್ನು ಮಾಡಲಿಕ್ಕೆ ಹೋಗಲಿಲ್ಲ. ಯಾಕೆಂದರೆ ಈ ದಿನ ಈ ವಿಷಯದ ಮೇಲೆ ನಾನು ಮಾತನಾಡಬೇಕೆಂದು ದೇವರಾತ್ಮನು ಪ್ರೇರೇಪಿಸಿದನು. ಆದ್ದರಿಂದ ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ಮುಳ್ಳಿನ ಕಿರೀಟವಿಲ್ಲದೆ ಮಹಿಮೆಯ ಕಿರೀಟವಿಲ್ಲ. ನೋವಿಲ್ಲದೆ, ಸಮಸ್ಯೆ ಇಲ್ಲದೆ, ರಾತ್ರಿ ಇಲ್ಲದೆ, ಸಂಕಟವಿಲ್ಲದೆ ನಮಗೆ ಬಿಡುಗಡೆಯು ಜಯವು ಬೆಳಕು ಇಲ್ಲವೇ ಇಲ್ಲ. ನಿಮ್ಮ ಜೀವಿತದಲ್ಲಿ ಇವತ್ತಿರುವಂಥ ಮುಳ್ಳಿನ ಪರಿಸ್ಥಿತಿ ಮಹಿಮೆಯ ಪರಿಸ್ಥಿತಿಯಾಗಲಿ. ಪ್ರಾರ್ಥಿಸೋಣ. ದೇವರೇ, ನೀವು ನಮಗಾಗಿ ಕಲ್ವಾರಿಯ ಶಿಲುಬೆಯ ಮೇಲೆ ಏರಿದಾಗ ನಿಂದೆ, ಅವಮಾನ, ಸಂಕಟ, ಕೊರಡೆ ಪೆಟ್ಟು, ಮುಳ್ಳಿನ ಕಿರೀಟ ಎಲ್ಲವನ್ನ ಸಹಿಸಿಕೊಂಡ್ರಿ. ಯಾಕೆಂದರೆ ಮುಂದಿಟ್ಟಲ್ಪಟ್ಟಂಥ ಮಹಿಮೆಯ ಕಿರೀಟ, ಆ ಸಂತೋಷ, ಆ ಜಯ, ಆ ಬಿಡುಗಡೆ, ಪಾಪ ಪರಿಹಾರಾರ್ಥ ಮಾನವರನ್ನು ಪಾಪಗಳಿಂದ ಬಿಡಿಸಿದನೆಂಬ ಆ ಒಂದು ಸಂತೋಷವನ್ನು ನೀವು ಕರ್ತನೆ ತೋರಿಸುವುದಕ್ಕಾಗಿ ಎಲ್ಲವನ್ನು ತಾಳ್ಮೆಯಿಂದ ಸಹಿಸಿಕೊಂಡ್ರಿ. ಈ ದಿನ ನಮ್ಮ ಜೀವಿತಗಳಲ್ಲಿಯೂ ಕೂಡ ದೇವರೇ, ನಾವು ಎಲ್ಲವನ್ನು ಸರಿಯಾಗಿ ನಿಮ್ಮ ನಿಮಿತ್ತವಾಗಿ ಕರ್ತನೆ, ನನ್ನ ಕರ್ತನು ಇಷ್ಟೊಂದು ಯಾತನೆಯನ್ನು ಅನುಭವಿಸಿದ್ದಾನೆ, ಆತನು ನನ್ನನ್ನು ರಕ್ಷಿಸುವುದಕ್ಕಾಗಿ ಇಷ್ಟೊಂದು ಶಾಪಗಳನ್ನು ಹೊತ್ತನು. ಇನ್ನು ಉಳಿದ ಜೀವಿತದಲ್ಲಿ ನಾನು ನನ್ನ ಕರ್ತನನ್ನು ದೃಷ್ಟಿಸಿ, ಆ ಕಲ್ವಾರಿಯನ್ನು ದೃಷ್ಟಿಸಿ, ಆ ಶಿಲುಬೆಯನ್ನು ದೃಷ್ಟಿಸಿ ಓಡುತ್ತೇನೆ, ಓಟವನ್ನು ಸ್ಥಿರಚಿತ್ತದಿಂದ ಓಡುತ್ತೇನೆ ಎಂದು ಯಾರು ಧೈರ್ಯ ತೆಗೆದುಕೊಂಡು ಇರುವ ಸಮಸ್ಯೆಗಳು, ಸಂಕಟಗಳನ್ನು ಒಂದು ಸಕಾರಾತ್ಮಕವಾಗಿ ಎದುರಿಸಲಿಕ್ಕೆ ಸಿದ್ಧರಾಗಿದ್ದಾರೋ ಅವರೆಲ್ಲರನ್ನ ಆಶೀರ್ವದಿಸಿರಿ. ಈ ವಾಕ್ಯವನ್ನು ಕೇಳುತ್ತಿರುವಂಥ ಈ ನನ್ನ ಸಹೋದರಿಯ ಸಹೋದರನ ಜೀವಿತದಲ್ಲಿ ಅವರ ಹೃದಯದಲ್ಲಿ ಧೈರ್ಯ, ಸಮಾಧಾನ, ನಿರೀಕ್ಷೆಯನ್ನು ಉಂಟು ಮಾಡು. ಸಂತೋಷವನ್ನು ನೆನೆಸಿದವರಾಗಿ ಸಂಕಟಗಳನ್ನು ಹಾದು ಹೋಗುವುದಕ್ಕೆ ನೀವು ನಮಗೆ ಕೃಪೆಯನ್ನು ತೋರಿಸಲಿ ಸ್ವಾಮಿ. ನಮ್ಮ ಜೀವಿತಗಳಲ್ಲಿ ಈಗ ಇರುವ ಮುಳ್ಳಿನ ಕಿರೀಟದೋಪಾದಿಯ ಸ್ಥಿತಿಗಳನ್ನು ಮಾರ್ಪಡಿಸು. ಅಶುಭಗಳನ್ನು, ಅನಾರೋಗ್ಯಗಳನ್ನು, ಸಾಲದ ಪರಿಸ್ಥಿತಿಗಳನ್ನು, ಮಕ್ಕಳ ಜೀವಿತದ ಅವಮಾನಕರವಾದ ಹಿಂಸೆಯ ಬಲಹೀನತೆಯ ಕಾರ್ಯಗಳನ್ನು ಯೇಸುವಿನ ನಾಮದಲ್ಲಿ ಮಾರ್ಪಡಿಸಿ ಎಂದು ಬೇಡುತ್ತಾ ಇದ್ದೇವೆ. ನಮ್ಮ ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ಸ್ತೋತ್ರ. ನಮಗಾಗಿ ಜೀವ ಕೊಟ್ಟವನು, ಶಿಲುಬೆಯಲ್ಲಿ ಯಾಗವಾದವನಾದ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ಪ್ರೀತಿ ದೇವಜನವೇ, shalom. Praise the Lord Jesus.